ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಹಳ್ಳಿ. ಬೀದಿ ನಾಯಿಗಳ ಕಡಿವಾಣ ಸಂಬಂಧಪಟ್ಟಂತೆ, ಬೀದಿ ನಾಯಿಗಳ ಹಾವಳಿ ತಡೆಯುವ ಸಂಬಂಧಪಟ್ಟಂತೆ ಹೊಸ ಹೊಸ ಸುತ್ತೋಲೆಗಳು ಬರ್ತಾ ಇರುವಂತದ್ದು. ಅಫ್ಕೋರ್ಸ್ ಈಗ ಸುಪ್ರೀಂ ಕೋರ್ಟ್ ಸೂಚನೆ ಕೊಟ್ಟಿರುವಂತದ್ದು, ಬೀದಿ ನಾಯಿಗಳ ಹಾವಳಿಯನ್ನ ನೀವು ತಡಿಬೇಕಂತ ಸರ್ಕಾರಕ್ಕೆ ಸೂಚನೆಯನ್ನ ಕೊಟ್ಟಿರುವಂತದ್ದು. ಇದರ ಬೆನ್ನಲ್ಲೇ ಶಾಲಾ ಶಿಕ್ಷಣ ಸಂಸ್ಥೆಗಳಿಗೆ ಶಿಕ್ಷಣ ಇಲಾಖೆ ಒಂದು ನೋಟಿಸ್ ಅನ್ನ ಅಥವಾ ಒಂದು ಸುತ್ತೋಲೆಯನ್ನ ಹೊರಡಿಸಿರುವಂತದ್ದು. ಬೀದಿ ನಾಯಿಗಳ ಹಾವಳಿ ಸಂಬಂಧಪಟ್ಟಂತೆ ಶಿಕ್ಷಣ ಸಂಸ್ಥೆಗಳ ಅಥವಾ ಶಾಲಾ ಆವರಣದಲ್ಲಿ ಸುತ್ತಮುತ್ತ ಅದರ ಕಂಟ್ರೋಲ್ ಮಾಡೋ ಸಂಬಂಧಪಟ್ಟಂತೆ ಶಿಕ್ಷಕರಿಗೆ ಹೊಸ ಜವಾಬ್ದಾರಿಯನ್ನ ಕೊಟ್ಟಿರುವಂತದ್ದು. ಅಂದ್ರೆ ಗ್ರಾಮ ಪಂಚಾಯಿತಿ ಅಥವಾ ಸ್ಥಳೀಯ ಸಂಸ್ಥೆಗಳು ಏನ್ ಮಾಡ್ತಾ ಇದೆ, ಸ್ಥಳೀಯ ಸಂಸ್ಥೆಗಳ ಜೊತೆಗೂಡಿ ಶಿಕ್ಷಕರು ಇದನ್ನ ಕಾರ್ಯನಿರ್ವಹಿಸಬೇಕು ಅಂತ ಹೇಳಿರುವಂತದ್ದು. ಶಿಕ್ಷಕರಿಗೆ ಈಗ ಹೊಸ ಒಂದು ಜವಾಬ್ದಾರಿ ಅಥವಾ ಒಂದು ಹೊಸ ಕೆಲಸವನ್ನು ಕೊಟ್ಟಿರುವಂತದ್ದು. ಈ ಬಗ್ಗೆ ಮಾತಾಡೋಕೆ ಅಂದ್ರೆ ಇದು ಸುತ್ತೋಲೆ ಹೊರಡಿಸಿರುವಂತದ್ದು ಸರಿನಾ, ಮತ್ತೆ ಈ ಸರಿ ಇಲ್ಲ ಅಂದ್ರೆ ಯಾಕೆ ಸರಿ ಇಲ್ಲ, ಈ ಸಂಬಂಧಪಟ್ಟಂತೆ ಮಾತಾಡೋಕೆ ಖಾಸಗಿ ಅನುದಾನ ರಹಿತ ಶಾಲಾ ಶಿಕ್ಷಕರ ಸಂಘಟನೆ ಪ್ರಧಾನ ಕಾರ್ಯದರ್ಶಿಗಳಾದಂತ ಡಿ ಶಶಿಕುಮಾರ್ ನಮ್ ಜೊತೆ ಇದ್ದಾರೆ. ಕ್ಯಾಂಪ್ಸ್ ನ ಪ್ರಧಾನ ಕಾರ್ಯದರ್ಶಿಗಳಾದಂತ ಡಿ ಶಶಿಕುಮಾರ್ ಅವರು. ಶಶಿಕುಮಾರ್ ಅವರ ಕಾರ್ಯಕ್ರಮಕ್ಕೆ ಸ್ವಾಗತ. ಹೊಸ ಸುತ್ತೋಲೆ ಏನನ್ಸುತ್ತೆ?
ನಮಸ್ತೆ. ಎಲ್ಲ ಒಂದ್ ಕಡೆ ಇದು ಒಂಥರ ದೌರ್ಜನ್ಯ ಅನ್ಸುತ್ತೆ. ಯಾಕೆ ಅಂದ್ರೆ ಶಿಕ್ಷಕರಿಗೆ, ಶಿಕ್ಷಣ ಸಂಸ್ಥೆಗೆ ಗುಣಮಟ್ಟ ಶಿಕ್ಷಣ ಕೊಡ್ತಕ್ಕಂಥ ಜವಾಬ್ದಾರಿ ತುಂಬಾ ದೊಡ್ಡದು.
ಹಾ
ಇಂಥ ಒಂದು ಪರಿಸ್ಥಿತಿಯಲ್ಲಿ ಬೆದರಿಕೆ ಒಡ್ಡಿ ಕಂಟೆಂಪ್ಟಿಯಸ್ ಆಗತ್ತೆ, ಪೆನಾಲ್ಟಿ ಆಗತ್ತೆ ಅಂತ ಹೇಳಿ ಗ್ರೇಟರ್ ಬೆಂಗಳೂರಿನ ಆಯುಕ್ತರು ಇದನ್ನ ಒಂದು ಸರ್ಕ್ಯುಲರ್ ಅನ್ನ ಹೊರಡಿಸ್ತಾರೆ.
ಹ್ಮ್ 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 ಹ್ಮ್
ಅದರಲ್ಲಿ ಕೆಲವು ಮಾನದಂಡಗಳು ಹಾಕ್ತಾರೆ. ಒಂದು ನೋಡಲ್ ಅಧಿಕಾರಿನ ನೇಮಿಸ್ಬೇಕು.
ಹ್ಮ್ ಹ್ಮ್
ನಾವು ಕೂಡ ಒಪ್ಪಿಗೆ ಸೂಚಿಸ್ತೀವಿ. ಯಾವ ರೀತಿಯಲ್ಲಿ ಅಂದ್ರೆ ನಿಮ್ಮ ನಿಮ್ಮ ಸ್ಥಳದಲ್ಲಿ ಅದ್ರ ಬಗ್ಗೆ ಜಾಗೃತೆ ಮೂಡಿಸಿ ನಿಯಂತ್ರಣ ಮಾಡಿ ಅಂದ್ರೆ ಸರಿ.
ಹ್ಮ್ ಹ್ಮ್
ಇದು ಸುತ್ತಮುತ್ತ ಇರುವಂತ ಲೆಕ್ಕಗಳನ್ನ ಕೊಡಿ, ನೀವು ಅದನ್ನ ಅಕೌಂಟಬಿಲಿಟಿ ಆಗಿ ಇಡಿ, ನಾಳೆ ದಿನ ನಾಯಿ ಹಿಡೀರಿ ಅಂದ್ರೆ ದೂರ ಇಲ್ಲ.
ಹ್ಮ್
ಇದು ಎಲ್ಲ ಒಂದ್ ಕಡೆ ಆ ಬಿಹೈಂಡ್ there jurisdiction ಅನ್ಸುತ್ತೆ.
ಹ್ಮ್
ಆಮೇಲೆ ಶಿಕ್ಷಣ ಸಂಸ್ಥೆಗಳು ಏನೇನ್ ಕೆಲಸ ಕೊಡ್ತೀರಾ? ಈಗ್ಲೇ ಶಿಕ್ಷಕರಿಗೆ ಪಾಠ ಮಾಡೋದೊಂದ್ ಬಿಟ್ಟು ಎಲ್ಲಾ ಕೊಟ್ಟಿದ್ದೀರಾ.
ಹೌದು.
ಅಂದ್ರೆ ಇವತ್ತು ಖಾಸಗಿ ಆದ್ರೆ ಒಂದ್ ಸ್ವಲ್ಪ ನಾವು ಬಚಾವು. ಈಗ ಮೊನ್ನೆ ಮೊನ್ನೆ ಸರ್ವೆ ಇದಾಗಿರ್ಬೋದು, ತಿಂಗಳಾನುಗಟ್ಲೆ.
ಹಾ
ಆಮೇಲೆ ಪ್ರತಿ ಒಂದು ಹಂತದಲ್ಲೂ ಕೂಡ ಇವಾಗ ನಮಗೆ ಎಲ್ ಬಿ ಎ ಅಂತ ಇದೆ, ಲೆಸನ್ ಬೇಸ್ಡ್ ಅಸೆಸ್ಮೆಂಟ್.
ಹ್ಮ್
ಪ್ರತಿ ಪಾಠ ಪಾಠವನ್ನ ಮಾಡಿದ ನಂತರ ಅದಕ್ಕೆ ಪರೀಕ್ಷೆ ಕೊಟ್ಟು ಅದರ ಅಂಕಗಳನ್ನು ಕೂಡ ನಾವು ತಂತ್ರಾಂಶದಲ್ಲಿ ಹಾಕ್ಬೇಕು. ಸುಮಾರು ಶಿಕ್ಷಕರು ರಾತ್ರಿ ಒಂಬತ್ತು ಗಂಟೆ, ಹತ್ತು ಗಂಟೆ, ಹನ್ನೊಂದು ಗಂಟೆ ತನಕ ಕೂತ್ಕೊಂಡು ಆ ಕೆಲಸ ಮಾಡ್ತಾ ಇರ್ತಾರೆ. ಇದೆಲ್ಲ ಅಧಿಕಾರಿಗಳಿಗೆ ಕಣ್ಣಿಗೆ ಕಾಣಲ್ವಾ?
ಹ್ಮ್
ಅವ್ರ ಕಣ್ಣಲ್ಲಿ ರಕ್ತ ಇಲ್ವಾ ಅನ್ಸುತ್ತೆ.
ಹ್ಮ್
ಏನೆಲ್ಲ ಕೆಲಸ ಒಪ್ಪಿಸ್ತೀರಾ? ಒಂದು ಹಿತಿಮಿತಿ ಇದೆ.
ಹ್ಮ್ ಹ್ಮ್
ಆಮೇಲೆ ಮೇಲಧಿಕಾರಿಗಳು ಕೂತ್ಕೊಂಡು ಮನಸ್ಸೋ ಇಚ್ಛೆ ನಿಮ್ಮ ವಿವೇಚನೆಗೆ ಪೂರಕವಾಗಿ ನೀವು ಆದೇಶಗಳನ್ನ ಹೊರಡಿಸೋದಾದ್ರೆ ಸ್ಟೇಕ್ ಹೋಲ್ಡರ್ ಕನ್ಸಲ್ಟ್ ಮಾಡ್ತಾ ಇದ್ದೀರಾ?
ಹ್ಮ್
ನಿಮ್ಗೇನ್ ಹೇಳೋರ್ ಕೇಳೋರು ಯಾರು ಇಲ್ವಾ?
ಹ್ಮ್
ಅಥವಾ ನಾವೇನು ಬೀದಿಲ್ ಬಿದ್ದಿರೋರ ಅಥವಾ ನಿಮ್ ಮನ್ಸೋ ಇಚ್ಛೆ ಮಾಡೋದಿಕ್ಕೆ ನಿಮ್ಗೂ ಈ ವ್ಯವಸ್ಥೆಗೊಂದು ಅಕೌಂಟಬಿಲಿಟಿ ಇರುತ್ತೆ.
ಹ್ಮ್
ಆಮೇಲೆ ನೀವು ಹೇಳ್ತಕ್ಕಂಥ ಶಿಫಾರಸು ಧಮಕಿ ಇದೆಯಲ್ಲ, ಇದನ್ನು ಒಪ್ಪೋ ಅಂತದಲ್ಲ. ನೀವು ಮನವಿ ಮಾಡಿ ನಮಗೂ, ಆದ್ರೆ ನಿಮ್ಮ ಯೋಗ್ಯತೆಗಳಿಗೆ ಕೆಲ ಇಲಾಖೆಗಳು ಇವತ್ತು ಶಾಲೆಯ ಅಕ್ಕಪಕ್ಕ ಇರೋ ಗಾರ್ಬೇಜ್ ನ ಕ್ಲಿಯರ್ ಮಾಡಲ್ಲ. ಆ ಪಬ್ಲಿಕ್ ಇಂದ ಹಿಡಿದು ಅಕ್ಕಪಕ್ಕ ತಗೊಂಬಂದು ಕಸ ಬಿಸಾಕ್ತಾರಲ್ಲ, ಅದನ್ನ ನಿಯಂತ್ರಿಸೋದಕ್ಕೆ ಇದುವರೆಗೂ ಯಾವುದೇ ಒಂದು ಇಲಾಖೆಗೆ ಆ ಒಂದು ನಾನು ಏನ್ ಹೇಳ್ಬೇಕು ಅಂತ ಅರ್ಥ ಆಗಲ್ಲ, ಸಾಮರ್ಥ್ಯನೇ ಇಲ್ದಂಗ ಆಗೋಗಿದೆ.
ಬಹುಶಃ ಶಶಿಕುಮಾರ್, ಆ ಗಾರ್ಬೇಜ್ ಇಂದ ಆ ಗಾ ಸುತ್ತಮುತ್ತ ಇರುವಂತ ಗಾರ್ಬೇಜ್ ಗಳಿಂದ ನಾಯಿಗಳು ಕೂಡ ಹಾವಳಿ ಜಾಸ್ತಿ ಆಗುತ್ತಲ್ವಾ?
ಅಬ್ಸಲ್ಯೂಟ್ಲಿ, ನನ್ನ ಪತ್ರದಲ್ಲಿ ಅದೇ ಬರ್ದಿದ್ದೀನಿ. ನೀವು ಅದನ್ನ ನಿಯಂತ್ರಣ ಮಾಡದೆ ನಾಯಿಗಳಿಗೆ ಬ್ರೀಡಿಂಗ್ ಅವಕಾಶ ಕಲ್ಪಿಸ್ಕೊಟ್ಟಿರೋರು ನೀವು.
ಹಾ ಹ್ಮ್
ಹಂಗಾರೆ ನೀವಲ್ವಾ ಕಲ್ಪ್ರಿಟ್ಸು?
ಹ್ಮ್
ನೀವು ಕಂಟೆಂಪ್ಟ್ ಫೇಸ್ ಮಾಡಿ. ನೀವ್ ಯಾಕೆ ನಮಗೆ ಬೆದರಿಕೆ ಆಗ್ತಾ ಇದ್ದೀರಾ? ನಿಮಗೆ ಎ ಬಿ ಸಿ ಮಾಡೋದಕ್ಕೆ ಎಷ್ಟು ಕೋಟಿಗಟ್ಟಲೆ ದುಡ್ಡು, ಜೊತೆಗೆ ನಾಯಿಗೆ ಪ್ರತ್ಯೇಕವಾದ ಈ ಒಂದು ಪ್ರಾಣಿಗೆ ಕಾಯ್ದೆ ಇದೆ, ಆ ಕಾಯ್ದೆಯನ್ನ ಸರಿಯಾಗಿ ಅನುಷ್ಠಾನ ಮಾಡಿ.
ಹ್ಮ್
ಅದು ಬಿಟ್ಬಿಟ್ಟು ನೆರೆಹೊರೆ ಇರ್ತಕ್ಕಂಥವ್ರನ್ನ ನೀವು ಸರಿಯಾಗಿ ಜಾಗೃತೆ ಮೂಡಿಸ್ಬೇಕು. ಅವ್ರು ಎಲ್ಲಿ ಬೇಕೋ ಅಲ್ಲೇ ಅವ್ರ ಮನೆ ಬಾಗಿಲಲ್ಲಿಂದ ಹಿಡಿದು ಅಕ್ಕಪಕ್ಕದ ಮನೆ ಅವ್ರ ಮುಂದೆ ಆ ಕಸ ತಗೊಂಬಂದ್ ಹಾಕ್ತಾರೆ, ಅದ್ರಲ್ಲಿ ಊಟ ಉಪಚಾರಗಳು ಇರ್ತವೆ, ಅದನ್ನ ತಗೊಂಬಂದ್ ಹಾಕ್ತಾರೆ. ಅದನ್ನ ತಿಂದು ಬೆಳೀತಕ್ಕಂತ ಬ್ರೀಡಿಂಗು ಅದನ್ನ ನಿಯಂತ್ರಣ ಮಾಡೋದಕ್ಕೆ ಫಸ್ಟ್ ಕಾರ್ಯಯೋಜನೆ ರೂಪಿಸಿ. ಅದು ಬಿಟ್ಬಿಟ್ಟು ಶಾಲೆಗೆ ನೀವು ತಾಕೀತ್ ಮಾಡ್ಬಿಟ್ಟು ನೀವು ನಾಯಿಗಳ ಲೆಕ್ಕ ಕೊಡಿ, ನಿಮ್ಮ ಭಾಗದಲ್ಲಿ ಹತ್ತಡಿದು ಗೇಟ್ ಹಾಕೊಳ್ಳಿ ಅನ್ನೋದು ಎಷ್ಟು ಸಮಂಜಸ? ಖಂಡಿತವಾಗ್ಲೂ ಮಕ್ಕಳ ಸುರಕ್ಷತೆಯ ದೃಷ್ಟಿಯಲ್ಲಿ ನಾವು ಮಾಡ್ತೇವೆ.
ಏನ್ ನಾಯಿಗಳೀಗ ಶಶಿಕುಮಾರ್ ಶಶಿ ಶಶಿಕುಮಾರ್ ಅವರ ಶಿಕ್ಷಣ ಸಂಸ್ಥೆಗೆ ನಾಯಿಗಳು ಸುತ್ತಮುತ್ತ ನಾಯಿಗಳು ಕೌಂಟ್ ಮಾಡ್ಕೊಂಡ್ ಬರ್ತವೆ. ಹಂಗಾದ್ರೆ ಇಷ್ಟು ನಾಯಿಗಳಿದಾವೆ, ನಾಳೆ ಎರಡು ಬರುತ್ತೆ, ನಾಳೆ ಮೂರ್ ಬರುತ್ತೆ ಅಂತ.
ನಮಗೆ ಬರೀ ನಾಯಿ ಕೌಂಟ್ ಮಾಡೋದಲ್ಲ, ನಾಳೆ ನಾಯಿನೂ ಹಿಡೀರಿ ಅಂತ ಅದಕ್ಕೆ ಸುರುಳಿ ಕೊಟ್ರೆ ತಪ್ಪ, ದೂರ ಇಲ್ಲ ಅಂತ ಕಾಣುತ್ತೆ.
<laughs>
ನನಗೆ ಬಂದಿರೋಂತ ಮಾಹಿತಿ ರಾಮನಗರದ ಕಡೆಯಿಂದ ಬಂದಿರತಕ್ಕಂತ ನಮ್ಮ ಸಂಘಟನೆಯ ಮುಖ್ಯಸ್ಥರು ಹೇಳ್ತಾ ಇದ್ರು, ನಾಯಿಗಳು ಹಿಡಿದು ಆ ನಾಯಿಗಳನ್ನ ಸ್ಥಳಾಂತರ ಮಾಡೋ ಜವಾಬ್ದಾರಿ ಕೂಡ ಶಾಲೆಯವ್ರದ್ದು, ಅದಕ್ಕೆ ತಗುಲುವಂತ ಖರ್ಚು ವೆಚ್ಚ ಕೊಡ್ಬೇಕು.
ಹಾ ಹಾ ಹ್ಮ್
ಏನ್ರಿ ಏನ್ ಮಾಡ್ಬೇಕು ಅಂತ ಇದ್ದೀರಾ? ನಮ್ಮನ್ನೇನು ನಾವೇನು ಏಜೆಂಟ್ಗಳ?
ಹ್ಮ್
ಇಂಥದೆಲ್ಲ ಮಾಡಬಾರ್ದು. ಅಧಿಕಾರಿಗಳಿಗೆ ಸ್ವಲ್ಪ ವಿವೇಚನೆ ಇರ್ಬೇಕು. ನೀವು ಸಂಬಳ ತಗೊಂಡು ಕೂತ್ಕೊಂಡಿದ್ದೀರಲ್ಲ, ಸಂಬಳ ತಗೊಂಡು ತಿಂದ್ ತಿಂದ್ ತಿಂದು ಆ ಮೈ ರೂಢಿಸ್ಕೊಂಡೆ ಕೆಲಸ ಮಾಡದೆ ಇದ್ದೀರಲ್ಲ, ಕೆಲಸ ಮಾಡಿ. ಅದಕ್ಕೋಸ್ಕರ ಪ್ರತ್ಯೇಕ ಇಲಾಖೆಗಳಿದಾವೆ, ಹೆಲ್ತ್ ಡಿಪಾರ್ಟ್ಮೆಂಟ್ ಇದೆ, ಸಿವಿಕ್ ಬಾಡೀಸ್ ಇದಾವೆ, ಆ ನಾಯಿ ದಯಾ ಸಂಘದವರು ಅಥವಾ ಪ್ರಾಣಿ ದಯಾ ಸಂಘದವರು, ಇವ್ರನ್ನೆಲ್ಲ ಸೇರಿಸ್ಕೊಳ್ಳಿ,
ಪ್ರಾಣಿ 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 ಪ್ರಾಣಿದಯ ಸಂಘದವರು ಇದ್ದಾರೆ. ಹ್ಮ್ ಶಶಿಕುಮಾರ್ ಆಕ್ಚುಲಿ ಇನ್ನೊಂದು ಅಂಶ ಹೇಳಿದ್ದಾರೆ ಶಶಿಕುಮಾರ್, ಇವಾಗ ನೀವು ಹೇಳಿದ್ದಕ್ಕೆ ಒಂದು ಅಂದ್ರೆ ಪೂರಕವಾಗಿ ಅದ್ರ ಜೊತೆಗೆ ನೀವು ಹೇಳಿದಂತ ಅಂಶಕ್ಕೆ ಸಂಬಂಧಪಟ್ಟಂತೆ ಈಗ ಶಾಲಾ ಶಿಕ್ಷಣ ಸಂಸ್ಥೆಗಳಿಗೆ ಜವಾಬ್ದಾರಿನೇ ಇಲ್ವಾ ಅನ್ನೋ ಒಂದು ಪ್ರಶ್ನೆ ಬರುತ್ತೆ.
ಅವ್ರನ್ನೆಲ್ಲ ಸೇರ್ಸ್ಕೊಂಡ್ ಮಾಡಿ.
ಅವ್ರು ಶಿಕ್ಷಣ ಸಂಸ್ಥೆ ಆವರಣದಲ್ಲಿ ಗುರುತಿಸಿದ ನಾಯಿಗಳನ್ನ ಸ್ಥಳೀಯ ಸಂಸ್ಥೆಗಳ ಸಹಕಾರದೊಂದಿಗೆ ನಾಯಿ ಆಶ್ರಯ ತಾಣ ಆಶ್ರಯ ತಾಣಗಳಿಗೆ ಸಾಗಿಸಲು ಸಹಕಾರ ಕೊಡ್ಬೇಕು ಅಂತ. ಅಂದ್ರೆ ಲೋಕಲ್ ಬಾಡೀಸ್ ಕೂಡ ನೀವು ಆ, ಜೊತೆಗೂಡಿ ಕೆಲಸ ಮಾಡ್ಬೇಕು ಅಂತ. ಅದು ಸಾಧ್ಯ ಆಗೋದಿಲ್ಲ ಹಂಗಾರೆ ಲೋಕಲ್ ಬಾಡೀಸ್ ಕೂಡ ಹೇಳಿದಾರಲ್ವಾ ಅವರು?
ಅಲ್ಲ ಅಲ್ಲ, ನಾನು ಅದನ್ನೇ ಹೇಳೋದು ನೋಡಿ, ನೀವು ನಮ್ಮನ್ನ ಬಳಕೆ ಮಾಡಿ ತಪ್ಪೇನಿಲ್ಲ, ನಮಗೂ ಸಾಮಾಜಿಕ ಕಳಕಳೆ ಇದೆ.
ಹಾ ಹಾ
ನಮ್ಮ ಶಾಲೆಯ ಆವರಣದಲ್ಲಿ ಇರ್ತಕ್ಕಂಥ ಆ ತರ ನಾಯಿಗಳು ಏನಾರ ಇದ್ರೆ ಅದು ಖಂಡಿತ ಶಾಲೆ ಮುಖ್ಯಸ್ಥರ ಕರ್ತವ್ಯ, ಮಕ್ಕಳಿಗೆ ಸುರಕ್ಷತೆಯನ್ನ ಕಾಪಾಡಬೇಕು. ಅದರ ಪೂರಕವಾಗಿ ಅವರು ಅಲ್ಲಿ ನಾಯಿಗಳು ಬರ್ದೇ ಇರೋ ರೀತಿಯಲ್ಲಿ ನಿಯಂತ್ರಣ. ನಾನ್ ಕೇಳೋ ಪ್ರಶ್ನೆ, ಪಕ್ಕದ ರೋಡಲ್ಲಿ ಇರ್ತಕ್ಕಂಥ ನಾಯಿಗಳನ್ನ ನಾವ್ ಹೆಂಗೆ ಲೆಕ್ಕ ಇಟ್ಕೊಂಡ್ ಬಂದು ಅದನ್ನ ಲೆಕ್ಕ ಕೊಟ್ಟು ಸ್ಥಳೀಯ ಪ್ರ ಆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ನಾವ್ ಹೆಂಗ್ ಕೋಆರ್ಡಿ ಈ ಕೆಲಸ ಮಾಡೋದಿಕ್ಕ ಪಾಠ ಮಾಡೋದು ಯಾರು?
ಹ್ಮ್
ಶಾಲೆಯಲ್ಲಿ ಇರ್ತಕ್ಕಂಥ ದಿನನಿತ್ಯದ ಆ, ಅನೇಕ ಕೆಲಸ ಕಾರ್ಯಗಳಿದಾವಲ್ಲ, ಅದನ್ನ ಮಾಡೋದು ಯಾರು?
ಹ್ಮ್
ಅದಕ್ಕೆ ನಾವ್ಯಾಕೆ ಅಕೌಂಟಬಿಲಿಟಿ ಆಗ್ಬೇಕು?
ಹ್ಮ್
ಅದ್ರ ಜೊತೆಗೆ ನೀವು ನಮಗೆ ಧಮಕಿ ಹಾಕ್ತಾ ಇದ್ದೀರಾ, ಪ್ರಾಸಿಕ್ಯೂಷನ್ ಆಗತ್ತೆ, ಪಿನಲೈ ಪಿನಲೈಸ್ ಆಗತ್ತೆ, ಕಂಟೆಂಪ್ಟ್ ಆಗತ್ತೆ ಅಂತ.
ಹ್ಮ್ ಹ್ಮ್
ಇದನ್ನ ಯಾರು ಒಪ್ಪಲ್ಲ. ಕಂಟೆಂಪ್ಟ್ ನಮ್ಗೆ ಯಾಕಾಗತ್ತೆ?
ಹ್ಮ್ ಹ್ಮ್
ನಾವೇನ್ ಪಿಟಿಷನರ ಅಥವಾ ನಾವೇನು ಆ ಅದಕ್ಕೆ ವಾರಸ್ದಾರ?
ಹೌದೌದು.
ನೀವು ಕಂಟೆಂಪ್ಟ್ಗೆ ನಿಮ್ಗೆ ಯೋಗ್ಯತೆ ಇಲ್ಲದೆ ಅದನ್ನ ಕಂಟೆಂಪ್ಟಿಯಸ್ ಆಗಿ ನೀವು ಮುಂದುವರ್ಸ್ಕೊಂಡಿದ್ದೀರಾ. ಅದಕ್ಕೆ ಸಂಬಂಧಪಟ್ಟ ಇಲಾಖೆ ನೀವು ಉತ್ತರ ಕೊಡಬೇಕು, ನೀವು ನಿಯಂತ್ರಿಸ್ಬೇಕು.
ಹ್ಮ್
ಕೋಟಿಗಟ್ಟಲೆ ದುಡ್ಡು ನಿಯೋಜನೆ ಮಾಡಿರೋದು ಎಲ್ಲೋಯ್ತು?
ಹ್ಮ್ ಹ್ಮ್ ಈಗ ಶಾಲೆ ಆವರಣದಲ್ಲಿ ಈ ತರ ಕಂಟ್ರೋಲ್ ಮಾಡಿ ಅಂತ ಹೇಳಿದ್ರೆ ನಿಮ್ಗೆ ಆಕ್ಷೇಪ ಇರ್ತಾ ಇರ್ಲಿಲ್ಲ. ಅದು ಸಂಪೂರ್ಣ ಜವಾಬ್ದಾರಿ ನಿಮ್ ಮೇಲೆ ಎತ್ತಾಕಿ ಅವ್ರು ಸುಮ್ನೆ ಕೂತ್ಕೊಂಡಿರುವಂತದ್ದು, ಅದಕ್ಕೆ ನಿಮ್ಮ ಆಕ್ಷೇಪಗಳಿರುವಂತದ್ದು.
ಹೌದು, ನೋಡಲ್ ಅಧಿಕಾರಿ.
ಹಾ
ಆಮೇಲೆ ಸಿ ನಮಗೆ ಬಂದಿರೋ ಪ್ರಶ್ನೆ ಇಷ್ಟೇ, ನಾವು ಸುತ್ತಮುತ್ತ ಇರ್ತಕ್ಕಂಥ ನಾಯಿಗಳ ಇರ್ತಕ್ಕಂಥ ಲೆಕ್ಕ ಹಾಕಿ ಅದನ್ನ ಅವ್ರ ಜೊತೆ ಹಂಚ್ಕೊಂಡು ನಾಳೆ ದಿನ ಅದನ್ನ ಬಿಟ್ಟು ಬನ್ನಿ ಅನ್ನೋದು ಅಥವಾ ಅದಕ್ಕೆ ತಗೊಳ್ಳುವಂತ ಖರ್ಚು ಕೆಳಮಟ್ಟದ ಅಧಿಕಾರಿಗಳೇನ್ ಕಮ್ಮಿ ನಮ್ಮನ್ನ ಬಳಸ್ಕೆ ಬಳಕೆ ಮಾಡ್ಕೊಂತಾರೆ ಅನ್ಕೊಂಡಿದೀರಾ?
ಹ್ಮ್
ಅವ್ರು ನಮ್ಮನ್ನ ಧಮಕಿ ಹಾಕಿ ಉಪಯೋಗಿಸ್ಕೊಂತಾರೆ,
ಹ್ಮ್ ಈ ಒಂದು ಈ ಈ ಸುತ್ತೋಲೆ ಈ ಸುತ್ತೋಲೆನೆ ಆಧಾರವಾಗಿ ಇಟ್ಕೊಂಡು ಸಾಕಷ್ಟು ಉಪಟಳ ಕೊಡ್ತಾರಂತ.
ಭ್ರಷ್ಟಾಚಾರಕ್ಕೆ ದಾರಿ ಆಗತ್ತೆ. ನೋಡಿ, ನಿಮ್ಮಲ್ಲಿ ನಾಯಿ ಇದೆ, ಇಷ್ಟು ನಾಯಿ ಇದೆ, ಅದನ್ನ ತಗೊಂಡೋಗಿ ಬಿಟ್ಟು ಬರ್ತೀವಿ, ನಮ್ಗೆ ಇಷ್ಟು ದುಡ್ಡು ಕೊಡಿ ಅಂತಾರೆ.
ಹ್ಮ್ ಹ್ಮ್ ಹಾ ಹಾ ಓಕೆ.
ಅದಕ್ಕಿಂತ ನನ್ನ ಪ್ರಶ್ನೆ ಇಷ್ಟೇ, ನಿಮ್ಮ ಇಲಾಖೆಯ ಜವಾಬ್ದಾರಿಯಾಗಿ ಫಸ್ಟ್ ಕಸ ಇಳೆವಾರಿ ಮಾಡಿದ್ದೀರಾ?
ಹ್ಮ್ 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 ಹ್ಮ್
ಎಷ್ಟು ಶಾಲೆಗಳು ಅಕ್ಕಪಕ್ಕ ಕಸಗಳಿದಾವೆ?
ಹ್ಮ್ ಹ್ಮ್
ದಿನ ಬೆಳಿಗ್ಗೆ ಆದ್ರೆ ರಾತ್ರಿಗಳು ಮಧ್ಯರಾತ್ರಿಗಳಲ್ಲಿ ಬೆಳಗಿನ ಜಾವ ತಂದು ಬಿಸಾಕ್ ಹೋಗ್ತಾರೆ ಸ್ಕೂಲ್ ಪಕ್ಕ.
ಹ್ಮ್
ಅದನ್ನ ನಾವು ಕ್ಲೀನ್ ಮಾಡ್ಕೊಬೇಕಾ? ಎಷ್ಟು ಅಂತ ರೋಡ್ ಶಾಲೆಯ ಅಕ್ಕಪಕ್ಕ ಇರ್ತಕ್ಕಂಥ ಗಾರ್ಬೇಜ್ ಡಿಸ್ಪೋಸ್ ಮಾಡೋ ಅಂತ ಕೆಲಸ ನಮ್ದಾಗತ್ತೆ.
ಈಗ ಅದ್ರ ಬಗ್ಗೆ ಕಂಪ್ಲೇಂಟ್ ಕಂಪ್ಲೇಂಟ್ ಮಾಡಿದ್ರ ಅದ್ರ ಬಗ್ಗೆ ಅದು ಕಂಪ್ಲೇಂಟ್ ಮಾಡಿದ್ರ ಗಾರ್ಬೇಜ್ ಬಗ್ಗೆ ಏನು ಯಾರಾದ್ರೂ ಏನು ಗಮನ ಹರಿಸ್ತಾರ?
ಕಂಪ್ಲೇಂಟ್ ಮಾಡಿದ್ರೆ ಮೂರ್ ಕಾಸಿಗೆ ಬೆಲೆ ಇಲ್ಲ, ಇದುವರೆಗೂ ಯಾವುದೇ ಪರಿಹಾರ ಇಲ್ಲ.
ಕಂಪ್ಲೇಂಟ್ ಮಾಡಿದ್ರ? ಹಾ
ವರ್ಷಾನುಗಟ್ಲೆಯಿಂದ ಕಂಪ್ಲೇಂಟ್ ಮಾಡ್ತಾ ಇದೀವಿ. ಬಾ ನನಗೆ ಬಂದಿರೋ ಒಂದು ಮಾಹಿತಿ, ಬನ್ನೇರುಘಟ್ಟದಲ್ಲಿ ಯಾರೋ ಒಬ್ಬ ಆರ್ ಟಿ ಐ ಆಕ್ಟಿವಿಸ್ಟು ಶಾಲೆಯನ್ನ ಶಾಲೆ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾನೆ.
ಹಾ ಹಾ ಹ್ಮ್ ಹ್ಮ್
ನಿಮ್ ಶಾಲೆ ಹತ್ರವಾಗಿ ಗಾರ್ಬೇಜ್ ಡಿಸ್ಪೋಸಲ್ ಇದೆ, ನೀವೇ ಜವಾಬ್ದಾರಿ ಅಂತ.
ಹಾ
ಹೆಂಗ್ರಿ ಶಾಲೆ ಜವಾಬ್ದಾರಿ ಆಗತ್ತೆ?
ಹಾ
ಸ್ಥಳೀಯ ಪ್ರಾಧಿಕಾರ ಏನ್ ಮಣ್ ತಿಂತ ಕೂತಿದ್ಯಾ?
ಹ್ಮ್
ಶಾಲೆಯವ್ರಿಗೆ ಕಿರುಕುಳ ಕೊಟ್ಬಿಟ್ಟು ದಬ್ಬಾಳಿಕೆ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
D D P I, B O ಎಲ್ಲರಿಗೂ ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದಾರೆ.
hmm
ದೌರ್ಜನ್ಯ ಅಲ್ವಾ?
ಹೌದು. ಮತ್ತೆ ಈ ತರ ಸುತ್ತೋಲೆ ಹೊರಡ್ಸೋಕ್ಕಿಂತ ಮುಂಚೆ ಶಿಕ್ಷಣ ಸಂಸ್ಥೆಗಳ ಜೊತೆ ಅಥವಾ ಸಂಬಂಧಪಟ್ಟಂತ ಮುಖ್ಯಸ್ಥರ ಜೊತೆ ಮಾತಾಡ್ಬೇಕಾಯ್ತಲ್ಲ, ಸಂಘಟನೆಗಳ ಜೊತೆ.
ಯಾಕೆ ಮಾತಾಡ್ಬೇಕು? ನಾನ್ ಸರ್ವಾಧಿಕಾರಿ, ನಾನು ಹಿಟ್ಲರ್ ರೂಲಿಂಗು ನಮ್ದು.
ಹ್ಮ್ ಹ್ಮ್ ಹ್ಮ್
ನಮಗೆ ಅಧಿಕಾರಿಗಳು ಹೆಂಗಿದ್ದಾರೆ ಅಂದ್ರೆ ಅವ್ರು ಯಾರ ಮಾತು ಕೇಳಲ್ಲ.
ಹ್ಮ್
ಕೋರ್ಟ್ ಚೀಮಾರಿ ಹಾಕಿದೆ, ನೀವು ಸ್ಟೇಕ್ ಹೋಲ್ಡರ್ಸ್ ಅನ್ನ ಕನ್ಸಲ್ಟೇಷನ್ ಮಾಡಿ ಯಾವುದೇ ನಿರ್ಧಾರ ಮಾಡಬೇಕು ಅಂತ.
ಹ್ಮ್
ಅವನ್ನೆಲ್ಲ ಕೇಳುವಂತ ತಾಳ್ಮೆ ಯಾವ ಅಧಿಕಾರಿಗಳಿಗೂ ಇಲ್ಲ. ಅವ್ರ ಮನ್ಸೋ ಇಚ್ಛೆ.
ಹ್ಮ್
I A ಎಸ್ಗಳು ಕೆಲವರಂತೂ ಇದ್ದಾರೆ, ಅವ್ರು ಕೂತ್ಕೊಂಡು ಅವ್ರವರೇ ನಿರ್ಧಾರ ಮಾಡಿ ಅವ್ರವರೇ ಇದ್ ಮಾಡ್ಬಿಡ್ತಾರೆ. ನಮ್ಮನ್ ಕೇಳೋ ಅಂತ ಅವಶ್ಯಕತೆ ಇಲ್ಲ. ನಾವು ಇವರಿಗೆ ಜೀತದ ಆಳಲ್ವಾ?
ಹ್ಮ್ ಹ್ಮ್. ಇವಾಗ ನಿಮ್ ಪ್ರಶ್ನೆ ಕೇಳ್ತಾ ನನ್ಗೊಂದು ಒಂದ್ ಅನ್ಸ್ತು, ಈಗ ಶಿಕ್ಷಣ ಸಂಸ್ಥೆಗಳಲ್ಲಿ ಶಾಲೆಗಳಲ್ಲಿ ಶಿಕ್ಷಕರನ್ನ ಅದಕ್ಕೆ ಸಂಬಂಧಪಟ್ಟ ನೋಡಲ್ ಅಧಿಕಾರಿ ಮಾಡಿ ಅದನ್ನ ಜವಾಬ್ದಾರಿ ಕೊಡ್ತಾರೆ. ಅದೇ ರೀತಿ ನಿಮ್ಗೆ ಗೌರ್ಮೆಂಟ್ ಆಫೀಸ್ಗಳಲ್ಲಿ, ವಿಧಾನಸೌಧದಲ್ಲಿ, ಬೇರೆ ಬೇರೆ ಆಫೀಸ್ಗಳಲ್ಲಿ ಕೂಡ ಅದೇ ಶಾಸಕರನ್ನ ಅಥವಾ ಅಧಿಕಾರಿಗಳನ್ನ ಕೂಡ ಅದೇ ರೀತಿ ಹೊಣೆಗಾರಿಕೆ ಮಾಡ್ತಾರಾ? ಅಂದ್ರೆ ಆ ರೀತಿ ಪ್ರಶ್ನೆ ಬರೋದಾದ್ರೆ ಅಲ್ವಾ?
ಅದನ್ನ ನೀವೇ ಕೇಳಬೇಕು ಅಲ್ಲ, ನೀವೇ ಕೇಳಬೇಕು. ಇಲ್ಲಿ ಎಲ್ಲದಕ್ಕೂ ನಾವು ಪುಕ್ಕಟ್ಟೆ ಟೀಚರ್ಗಳು, ಖಾಸಗಿ ಶಿಕ್ಷಣ ಸಂಸ್ಥೆಗಳು, ಈ ಇದಕ್ಕೆ ಸಂಘಟನೆ ಮಾತಾಡ್ಬೇಕು. ಶಿಕ್ಷಕರ ಸಂಘ ಇದೆಯಲ್ಲ, ಇದು ಸರ್ಕಾರಿ ಶಾಲೆಗೂ ಅನ್ವಯಿಸುತ್ತಲ್ಲ.
ಹ್ಮ್
ಸಂಘದವ್ರು ಏನ್ ಮಾಡ್ತಾರೆ?
ಹೌದು.
ಯಾಕೆ ಇದನ್ನ ವಿರೋಧಿಸಲ್ಲ? ಯಾಕೆ ಮಾತಾಡ್ತಾ ಇಲ್ಲ?
ಹ್ಮ್ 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 ಓಕೆ.
ಅವರು ಓಕೆ ಅಂದ್ಬಿಡ್ತಾರೆ ಬೇಕಾದ್ರೆ.
ನೀವೇನ್
ಯಾಕೆಂದ್ರೆ ಅವರಿಗೆ ಬ ಅವ್ರು ಒಂಥರ ಕಾಂಪ್ರಮೈಸ್ ಇದಾಗೋಗುತ್ತೆ. ನಾಳೆ ದಿನ ಸಮಸ್ಯೆ ಅಳುಗಳು ತೋಡ್ಕೊಳೋದು ಟೀಚರ್ಸ್ಗಳಲ್ವಾ, ವ್ಯವಸ್ಥೆ ಅಲ್ವಾ?
ಹೌದು ಹೌದು.
ನಾವು ಖಾಸಗಿ ಶಾಲೆಗಳಲ್ಲಿ ನಮ್ಗೆ ಇದೊಂಥರ ದಬ್ಬಾಳಿಕೆ ಇದ್ದೇ ಇದೆ ಮೊದ್ಲಿಂದ. ಎಲ್ಲಾ ಇಲಾಖೆಗಳು ಎಲ್ಲಾ ಇಲಾಖೆಗಳು ನಮಗೆ ಈಗ ಯಾವ ಇಲಾಖೆನೂ ಬಿಟ್ಟಿಲ್ಲ.
ಹ್ಮ್ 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 ಬಟ್
ಮೊದ್ಲು ನಮಗೆ ನಮಗೆ ಇರ್ತಕ್ಕಂಥ ನಮ್ಗೆ ಯಾವಾಗ್ಲೂ ಅನುಮಾನ ಏನು ಅಂದ್ರೆ, ನಮಗೆ ಯಾರು ವಾರಸುದಾರರು? ಶಿಕ್ಷಣ ಇಲಾಖೆ ನಮಗೆ ವಾರಸುದಾರರು. ಶಿಕ್ಷಣ ಇಲಾಖೆ ಬಿಟ್ಟು ಎಲ್ಲಾ ಇಲಾಖೆಗಳು ನಮ್ಮ ಮೇಲೆ ದಬ್ಬಾಳಿಕೆ ಮಾಡುತ್ತೆ.
ಈಗ ಅದ್ರಲ್ಲಿ ಕಾಂಪೌಂಡ್ ಹೆಚ್ಚಳ ಮಾಡಬೇಕು, ನಾಯಿಗಳು ಒಳಗಡೆ ಬರದಾದ ರೀತಿಯಲ್ಲಿ ಒಂದು ಬಾರಿ ನೀವು ಅವ್ರಿಗೆ ಮಾಹಿತಿ ಕೊಟ್ರೆ ಅದ್ರ ತಪ್ಪೇನಿದೆ ಅನ್ನೋ ಪ್ರಶ್ನೆನೂ ಕೂಡ ಬರುತ್ತಲ್ವಾ? ಈಗ ಸಾಮಾನ್ಯ ಸುತ್ತೋಲೆ ಹೊರಡಿಸಿರುವಂತ ಹಿನ್ನೆಲೆಯಲ್ಲಿ ನೀವು ಒಂದಷ್ಟು ಪ್ರಶ್ನೆ ಎತ್ತಾ ಇದ್ದೀರಾ, ಆದ್ರೆ ಒಂದಷ್ಟು ಒಂದು ಬಾರಿ ಮಾಹಿತಿ ಕೊಟ್ಟು ಅದನ್ನ ನೀವು ನಾಯಿಗಳನ್ನ ಬೀದಿ ನಾಯಿಗಳಿಂದ ಮುಕ್ತ ಮಾಡಿದ್ರೆ ಮತ್ತೆ ನಿಮ್ಮ ಆ ಸಮಸ್ಯೆ ಬಗೆಹರಿಯುತ್ತಲ್ವಾ? ಅಂದ್ರೆ ಒಂದು ಬಾರಿ ಪ್ರಯತ್ನ ಪಡ್ಬೋದಲ್ವಾ?
ನನಗೆ ನಾನು ಇನ್ನೊಂದು ಪ್ರಶ್ನೆ ಇಡ್ತೀನಿ, ಬೀದಿ ನಾಯಿಗಳ ಮುಕ್ತ ಹೆಂಗೆ ಮಾಡ್ತೀರಾ?
ಹಾ ಹ್ಮ್
ಏನಾದ್ರೂ ಮಾನದಂಡ ಇದೆಯಾ? ಫಸ್ಟು ಎಲ್ಲಿದೆ ನಿಮ್ಗೆ ಅಧಿಕಾರ?
ಹಾ ಹ್ಮ್
ಅವನ್ನ ಎ ಬಿ ಸಿ ಮಾಡಿ ಫರ್ಟೈಲ್ ಇದನ್ನ ಏನೋ ಮಾಡ್ಬಿಟ್ಟು ಅದನ್ನ ಸ್ಥಳಾಂತರಿಸ್ಬೇಕು. ಬಿಟ್ಟು ಬಂದ್ರೆ ಅಲ್ಲೇ ಇರ್ತಾವ, ವಾಪಸ್ ಬರ್ತವೆ. ಅವು ನಮ್ಕಿಂತ ಬುದ್ಧಿವಂತ
ಈಗ ಸುತ್ತೋಲೆಯಲ್ಲಿ ಆ ಜವಾಬ್ದಾರಿ ಅಂದ್ರೆ ಕೆಲವು ನೀವು ಅಂಕಿ ಅಂಶ ಕೊಡೋದಲ್ಲ, ಅದು ಬರದಂತೆ ನೋಡ್ಕೊಳ್ಳೋದು ಕೂಡ ಜವಾಬ್ದಾರಿ ಇರುತ್ತಾ?
ಅಲ್ಲ. ಅದಕ್ಕೆ ನಾವು ಬದ್ಧವಾಗಿರ್ತೀವಿ. ನಾನು ಇವಾಗ್ಲೂ ಹೇಳ್ತೇನೆ, ನಿಮ್ಮ ಸುತ್ತೋಲೆಯಲ್ಲಿ ಕೆಲ ಅಂಶಗಳಿದಾವೆ, ಅದಕ್ಕೆ ನಾವು ಬದ್ಧವಾಗಿರ್ತೀವಿ.
ಹ್ಮ್ ಓಕೆ.
ಜಾಗ್ರತೆ ಮೂಡಿಸ್ತಕ್ಕಂಥದ್ದು, ನಮ್ಮ ಆ ಪ್ರೆಮಿಸಸ್ ಒಳಗೆ ನಾಯಿಗಳು, ಬೀದಿ ನಾಯಿಗಳು ಬರ್ದೇ ಇರೋ ರೀತಿಯಲ್ಲಿ ತಡೆಗಟ್ಟುವಂಥದ್ದು, ಇದೆಲ್ಲವೂ ಎಲ್ಲಾ ಸಂಸ್ಥೆಯನ್ನು ಮಾಡಬೇಕು. ಅದ್ರ ಬಗ್ಗೆ ನಮ್ಮ ಆಕ್ಷೇಪ ಇಲ್ಲ.
ನಿಮ್ಮ ಆಕ್ಷೇಪ ಏನು? ನಿಮ್ಮ ಆಕ್ಷೇಪ?
ನಮ್ಮ ಆಕ್ಷೇಪ ಸುತ್ತಮುತ್ತ ಇರೋ ನಾಯಿಗಳು ಲೆಕ್ಕ ತಗೊಂಬಂದು ಅದನ್ನ ನೋಡಲ್ ಅಧಿಕಾರಿ ನೇಮಿಸಿ ಅದನ್ನ ಅಪ್ಡೇಟ್ ಮಾಡಿ ಹದಿನೈದು ದಿನಕ್ಕೊಂದ್ಸಲ ಮೀಟಿಂಗು ಅಥವಾ ತಿಂಗಳಿಗೆ ಮೀಟಿಂಗು ಅಪ್ಡೇಟು, ಯಾರಿಗ್ ಸ್ವಾಮಿ ಆ ಕೆಲಸ ಟೈಮ್ ಇದೆ?
ಹೌದು.
ಹ್ಮ್
ಏನ್ ನೀವೇನ್ ನಮ್ ಕೂಲಿ ಕೊಡ್ತೀರಾ?
ಹ್ಮ್
ಸಾಮಾಜಿಕ ಜವಾಬ್ದಾರಿ ಅಂದ್ರೆ ನಿಮ್ದಿಲ್ವಾ? ನಿಮ್ಗೆ ಅದಕ್ಕೋಸ್ಕರನೇ ಸಂಬಳ ಕೊಟ್ಟು ಇಟ್ಟಿರೋದು. ಅದಕ್ಕೋಸ್ಕರ ಪ್ರತ್ಯೇಕ ಇಲಾಖೆಗಳಿದಾವೆ. ಅನಿಮಲ್ ಹಸ್ಬೆಂಡ್ರಿ ಏನ್ ಮಾಡ್ತಾ ಇದೆ? ಮಣ್ ತಿಂತ ಕೂತಿದ್ಯಾ?
ಹ್ಮ್
ಸಿವಿಕ್ ಏಜೆನ್ಸಿ ಏನ್ ಮಾಡ್ತಾ ಇದೆ? ಹೆಲ್ತ್ ಡಿಪಾರ್ಟ್ಮೆಂಟ್ ಏನ್ ಮಾಡ್ತಾ ಇದೆ? ತಗೊಳ್ಳಿ, ಎನ್ ಜಿ ಒಸ್ ಅಥವಾ ರೆಸಿಡೆನ್ಷಿಯಲ್ ವೆಲ್ಫೇರ್ ಅಸೋಸಿಯೇಷನ್ಗಳು ಇರ್ತವೆ, ಅವನ್ನ ಟೈ ಅಪ್ ಮಾಡ್ಕೊಂಡು ಮಾಡಿ.
ಹ್ಮ್ ಈ ಬಗ್ಗೆ
ಪಾಠ ಮಾಡೋದನ್ ಬಿಟ್ಟು ನಾವು ಈ ಕೆಲಸ ಮಾಡಕ್ಕಾಗತ್ತಾ?
ಈ ಬಗ್ಗೆ ಮತ್ತೆ ಪತ್ರ ಬರ್ದಿದ್ದೀರ ತಾವು?
ಜಾಗೃತೆ ಕೊಡೋಣ.
ಪತ್ರ ಬರ್ದಿದ್ದೀರಾ ಅಥವಾ ಏನಾದ್ರು ಭೇಟಿ ಮಾಡ್ತಾ ಇದ್ದೀರಾ?
ಏನ್ ಹೇಳಿ? ಅಲ್ಲ, ನಾನ್ ಮಾತನಾಡಿದ್ದೀನಿ ದೂರವಾಣಿ ಮುಖಾಂತರ. ನಾನು ನಮ್ಮ ಶಿಕ್ಷಣ ಇಲಾಖೆಯ ಕಾರ್ಯದರ್ಶಿಗಳ ಹತ್ರನು ಮಾತಾಡಿದ್ದೀನಿ, ತಿಳುವಳಿಕೆ ಕೊಟ್ಟಿದ್ದೀನಿ, ಇವೆಲ್ಲ ಟೂ ಮಚ್, ಇದು ಬೇಡ ಅಂತ.
ಅವ್ರೇನಂದ್ರು?
ಬಟ್ ಗ್ರೇಟರ್ ಬ್ಯಾಂಗ್ಳೂರು ಕಮಿಷನರ್ ನಾವು ಮಾತಾಡಿ ಲೆಟರ್ ಕಳ್ಸಿದ್ದೀನಿ.
ಹ್ಮ್
ಅವ್ರು ಮಾತಾಡ್ಲಿ, ಅವ್ರಿಗೆ ಆಕ್ಷೇಪ ಇತ್ತು ಅಂದ್ರೆ ಅವ್ರು ಕನ್ವಿನ್ಸ್ ಮಾಡ್ಲಿ ಅಥವಾ ಹೇಳಲಿ, ನಾವು ಕೇಳ್ತೀವಿ, ನಾವು ಅರ್ಥ ಮಾಡ್ಕೊಂತೀವಿ.
ಓಕೆ ಓಕೆ ಅಂದ್ರೆ ನಿಮ್ಮಲ್ಲಿ ಒಂದು ಲಾಜಿಕ್ ಕರೆಕ್ಟ್ ಆಗಿದೆ. ಅಂದ್ರೆ ಒಂದು ಶಾಲೆ ಶಿಕ್ಷಣ ಸಂಸ್ಥೆಗಳ ಆವರಣದಲ್ಲಿ ನಾಯಿಗಳು ಬರೋ ಬಂದಾಗ ಅಥವಾ ಅದನ್ನ ಅದರಿಂದ ಆವರಣದಿಂದ ಓಡಿಸುವಂತ ಕೆಲಸ ಅಥವಾ ಅದನ್ನ ಅಲ್ಲಿ ಬರ್ದಂತ ರೀತಿಯಲ್ಲಿ ನೋಡ್ಕೊಳ್ಳುವಂಥದ್ದು ಜವಾಬ್ದಾರಿ. ಸುತ್ತಮುತ್ತ ಇರುವಂತ ಎಲ್ಲವನ್ನು ಕೂಡ ಸರ್ವೆ, ಅಂದ್ರೆ ಗಣತಿ ಸರ್ವೆ, ನಿಮ್ಗೆ ಈಗ ನಾಯಿ ಸರ್ವೆ ಮಾಡೋ ಮತ್ತೊಂದು ಹೊಸ ಕೆಲಸ ಅದು ಬೇಡ ಅಂತ ಹೇಳ್ತಾ ಇರುವಂತದ್ದು.
ಖಂಡಿತ ಇದು ಉಲ್ಲಂಘನೆ ಕೂಡ, ಆರ್ ಟಿ ಕಾಯ್ದೆ ಪ್ರಕಾರನೂ ಉಲ್ಲಂಘನೆ ಆಗತ್ತೆ.
ಹ್ಮ್
ಶಿಕ್ಷಕರನ್ನ ಇವಕ್ಕೆಲ್ಲ ನಿಯೋಜಿಸಕ್ಕಾಗಲ್ಲ. ಆಮೇಲೆ ಶಿಕ್ಷಕರು ಬೇಡ ನೀವೇ ಮಾಡಿ ಅಂದಾರು, ಮ್ಯಾನೇಜ್ಮೆಂಟೇ ಹೋಗಿ ಮಾಡ್ಬ ಇರ್ಬೇಕೇನೋ.
ಹ್ಮ್
ಕೆಲವು ಎಲ್ಲಿ ಎಲ್ಲಾ ಶಾಲೆಗಳಲ್ಲೂ ಏನು ತುಂಬಿ ತುಳುಕ್ತಾ ಇದೆಯಾ ಸಿಬ್ಬಂದಿ, ಅದಕ್ಕೋಸ್ಕರ ಒಬ್ಬರನ್ನ ಇಬ್ಬರನ್ನ ನಿಯೋಜಿಸ್ಬೇಕು ಅಂದ್ರೂ ಕೂಡ ಕಷ್ಟ, ಅವ್ರ ಕೆಲ್ಸ ಹಾಳಾಗತ್ತೆ.
ಇಂಥ ಐಡಿಯಾ ಹೆಂಗ್ ಬಂತು? ಹ್ಮ್
ಮಕ್ಕಳಿಗೆ ಅವ್ರದೇ ಆದ ಜವಾಬ್ದಾರಿಗಳು ಇರುತ್ತೆ, ಮಕ್ಕಳ ಮೇಲೆ ಜವಾಬ್ದಾರಿ ಇರುತ್ತೆ. ಇವತ್ತು ಮೇಲಿಂದ ಮೇಲೆ ಆಬ್ಸೆಂಟೀಸ್ ಜಾಸ್ತಿ ಇರ್ತಾರೆ ಪ್ರತಿ ದಿನ ಶಿಕ್ಷಕರು. ಅದ್ರಲ್ಲೂ ನೋಡಿ, ಶಿಕ್ಷಣ ಸಂಸ್ಥೆ ಅಂದ್ರೆ ಆ ಶಾಲಾ ಶಿಕ್ಷಣಗಳಲ್ಲಿ ಅತಿ ಹೆಚ್ಚು ಏಯ್ಟಿ ಫೈವ್ ನೈಂಟಿ ಪರ್ಸೆಂಟ್ ಮಹಿಳಾ ಶಿಕ್ಷಕರು ಜಾಸ್ತಿ. ಅವರಿಗೆ ಅನೇಕ ಆರೋಗ್ಯದ ಸಮಸ್ಯೆ ಇರುತ್ತೆ, ಇನ್ನೊಂದಿರುತ್ತೆ, ಆಬ್ಸೆಂಟ್ ಇರ್ತಾರೆ. ಎಲ್ಲವನ್ನು ನಿಯಂತ್ರಿಸಿ ಮಕ್ಕಳಿಗೆ ಗುಣಮಟ್ಟದ ಕಲಿಕೆಯನ್ನ ಕೊಡಬೇಕು. ಇಂಥ ಒಂದು ಪರಿಸ್ಥಿತಿಯಲ್ಲಿ ಶಾಲೆ ದಿನನಿತ್ಯ ನಡೆಸೋದೇ ದೊಡ್ಡ ಹರಸಾಹಸದ ಕೆಲಸ ಆದಾಗ ಇವತ್ತು ಆ ಇಲಾಖೆಗೆ ಹೋಗು, ಈ ಇಲಾಖೆಗೆ ಅಪ್ಡೇಟ್ ಮಾಡು, ಎಲ್ಲವೂ ಇದಾವಲ್ಲ, ಇದು ಟೂ ಮಚ್.
ಹ್ಮ್
ಒಂದು ಲಿಮಿಟೇಷನ್ ಇದೆ, ಇದನ್ನ ಮೇಲಧಿಕಾರಿಗಳು ಅರ್ಥ ಮಾಡ್ಕೊಬೇಕು. ನೀವ್ ಏನೆಲ್ಲ ಕೆಲಸ ಮಾಡಿಸ್ಕೊಳಕ್ ಹೊರಟಿದ್ದೀರಾ
ಈಗ ಮಿಡ್ ಡೇ ಮೀಲ್ ಈಗ ಮಿಡ್ ಡೇ ಮೀಲ್ಸ್, ಅಟೆಂಡೆನ್ಸ್, ಮತ್ತೊಂದ್ ಕಡೆ ಎಜುಕೇ ಇದು ಏನೋ ಒಂದು ಅವೆಲ್ಲವೂ ಕೂಡ ಇದೆ.
ನೋಡಿ. ಗೌರ್ಮೆಂಟ್ ಸ್ಕೂಲ್ ಬಂದಾಗ ಖಂಡಿತವಾಗ್ಲು ಅವರಿಗೆ ಖಾಸಗಿ ಶಾಲೆಕ್ಕಿಂತ ಅತ್ಯಂತ ಕಷ್ಟಕರ ಗೌರ್ಮೆಂಟ್ ಸ್ಕೂಲ್ ಟೀಚರ್ಸ್.
ಅಂದ್ರೆ ಅದ್ರ ಜೊತೆ ಇದೊಂದು ಹೊಸ ಕೆಲಸ. ಹ್ಮ್ ಹೌದು.
ಅವರಿಗೆ ಇರೋ ಬರ ಎಲ್ಲ ಲೆಕ್ಕ ಕೊಡ್ಬೇಕು, ಇರೋ ಬರ ಎಲ್ಲ. ಜೊತೆಗೆ ನಮ್ಗೆ ಏನ್ ಮೀಟಿಂಗ್ ಮೇಲ್ ಮೀಟಿಂಗು, ಮೀಟಿಂಗ್ ಮೇಲ್ ಮೀಟಿಂಗು, ಆ ಕಡೆ ಒಂದೊಂದಲ್ಲ ರೀ, ಸಿಕ್ಕಾಬಟ್ಟೆ ಕೆಲ್ಸ ಇದೆ. ಮೊದ್ಲು ತರ ಅಲ್ಲ, ಸ್ಲೇಟು ಬಳ್ಪ ಇಟ್ಕೊಂಡು ಅಥವಾ ಬ್ಲಾಕ್ ಬೋರ್ಡ್ ಅಲ್ಲಿ ಚಾಕ್ ಪೀಸ್ ಇಟ್ಕೊಂಡು ಬರ್ದು ಪಾಠ ಮಾಡಿ ಮನೆಗೆ ಹೋಗೋ ಕತೆ ಕಾಲ ಹೋಯ್ತು. ಇವತ್ತಿನ ದಿನ ತುರ್ಸೋದಿಕ್ ಪುರ್ಸೋತಿಲ್ದಷ್ಟು ಕೆಲ್ಸ ಇದೆ ಶಿಕ್ಷಣದ ವ್ಯವಸ್ಥೆ ಅಡಿಯಲ್ಲಿ. ಅದರಲ್ಲೂ ಪ್ರಾಥಮಿಕ ಪ್ರೌಢ ಶಿಕ್ಷಣದಲ್ಲಿ ಸಿಕ್ಕಾಬಟ್ಟೆ ಕೆಲಸ, ಸಿಕ್ಕಾಬಟ್ಟೆ ಕೆರಿಕ್ಯುಲಮ್ ಲೋಡು ಅಷ್ಟೇ ಇದೆ, ಜವಾಬ್ದಾರಿ ಅಷ್ಟೇ ಇದೆ, ಅದರ ಅಕೌಂಟಬಿಲಿಟಿ ಅಷ್ಟೇ ಇದೆ. ಆ ಕಡೆ ನಾನು ಹೇಳಕ್ ಹೋದ್ರೆ ತುಂಬಾ ದೊಡ್ಡ ಕತೆ ಇದೆ. ಅಂತಾದ್ರ ಮಧ್ಯ ನಾವು ಮಾನಸಿಕವಾಗಿ ಈಗ್ಲೇ ನಾವು ನರಕ ಅನುಭವಿಸ್ತಾ ಇದ್ದೇವೆ. ಶಾಲೆಗಳು ಮಾಡಿರೋರು ನರಕ ಅನುಭವಿಸ್ತಾ ಇದ್ದೇವೆ. ವಿವಿಧ ಇಲಾಖೆ, ಒಂದ್ ಇಲಾಖೆ ಅಲ್ಲ, ಪ್ರತಿ ವರ್ಷ ಆರ್ ಆರ್ ಮಾಡಿಸ್ಬೇಕು, ಆರ್ ಆರಿಗೆ ಇಲಾಖೆಗಳಿಗೆ ಅಲಿಬೇಕು, ನಾಯಿ ತರ ಅಲಿಬೇಕು ನಮ್ ಪರಿಸ್ಥಿತಿ. ಅದ್ರಲ್ಲಿ ಬರೇ ಭ್ರಷ್ಟಾಚಾರ ತುಂಬಿ ತಾಂಡವ ಆಡ್ತಾ ಇದೆ, ಭ್ರಷ್ಟಾಚಾರ ಅಂತೂ ಕೇಳಂಗಿಲ್ಲ.
ಆಯ್ತು.
ಇಂಥ ಪರಿಸ್ಥಿತಿಯಲ್ಲಿ ಇವೆಲ್ಲ ಅಲ್ಲೊಂದು ಆದೇಶ, ಇಲ್ಲೊಂದು ಆದೇಶ,
ಭ್ರಷ್ಟಾಚಾರ ಭ್ರಷ್ಟಾಚಾರ ಕಂಟ್ರೋಲ್ ಮಾಡಿ, ಭ್ರಷ್ಟಾಚಾರ ಕಂಟ್ರೋಲ್ ಮಾಡಿ ಅಂತಂದ್ರೆ ಸೊ ನಾಯಿಗಳ ರೀತಿಯಲ್ಲಿ ಅಲಿಯುವಂತ ಪರಿಸ್ಥಿತಿ ಇದೆ. ಭ್ರಷ್ಟಾಚಾರ ಕಂಟ್ರೋಲ್ ಮಾಡಿ ಅಂತಂದ್ರೆ ಹೊಸ ಹೊಸ ಈ ರೀತಿ ಐಡಿಯಾಗಳು ತರ್ತಾರೆ.
ಇಲ್ಲಿ ಇನ್ನೊಂದ್ ತರ ಭ್ರಷ್ಟಾಚಾರಕ್ಕೆ ದಾರಿ ಆಗತ್ತೆ.
ಹೌದು.
ಸ್ಥಳೀಯದವ್ರು ಬರ್ತಾರೆ, ನೀವು ನಿಮ್ಗೆ ನಾಯಿ ಲೆಕ್ಕ ಕೊಟ್ಟಿಲ್ಲ, ನಿಮ್ಮ ಮೇಲೆ ಕೇಸ್ ಹಾಕ್ತಿವಿ, ಸುಪ್ರೀಂ ರೀ ಸುಪ್ರೀಂ ಕೋರ್ಟ್ ನಮಗೆ ಹೇಳಿದೀನ್ರಿ, ನಾವ್ ಯಾಕ್ರಿ ಕಂಟೆಂಪ್ಟ್, ನಮ್ಗೆ ಯಾಕೆ ಕಂಟೆಂಪ್ಟ್ ಅಂತ ಮಾತಾಡ್ತೀರಾ?
ಹ್ಮ್ ಹ್ಮ್
ವಾಪಸ್ ಹುಷಾರಾಗಿರಿ, ಈ ತರ ಧಮಕಿ ಹಾಕ್ಬಾರ್ದು. ಹಿಟ್ಲರ್ ರಾಜ್ಯ ಅಲ್ಲ ಇದು.
ಹೌದು. ಈಗ ಮಾಡ್ಲೇಬೇಕು ಅಂದ್ರೆ
ನೀವು ಧಮಕಿ ಹಾಕಿ ಕೆಲಸ ಮಾಡಿಸ್ಕೊಳಕಲ್ಲ, ಪ್ರೀತಿಯಿಂದ ಬನ್ನಿ, ಪ್ರೀತಿಯಿಂದ ನಮ್ಮ ಸಹಕಾರವನ್ನ ಬೇಡಿ.
ಶಶಿಕುಮಾರ್, ಈಗ ನಾಳೆ ಇವ ನೀವು ಮನವಿ ಕೊಟ್ಟಿದ್ದೀರಾ, ದೂರವಾಣಿ ಮುಖಾಂತರ ಮಾತಾಡಿದ್ದೀರಾ, ನಾಳೆ ಇದ್ ಮಾಡ್ಲೇಬೇಕು ಅಂತಂದ್ರೆ
ಬರ್ಲಿ, ಅದೇನ್ ಕಂಟೆಂಪ್ಟ್ ಕೊಡ್ತಾರೋ ನೋಟಿಸ್ ಕೊಡ್ತಾರೋ ಚಾಲೆಂಜ್ ಮಾಡ್ತೀವಿ.
ಹ್ಮ್ ನೀವು ನೀವು ಸುತ್ತಲೂ ನೀವು ಪಾಲಿಸ್ತೀರಾ? ಯಾವ ರೀತಿ ಈ ಸುತ್ತೋಲೆ ಪ್ರಕಾರ ನೀವು ಪಾಲಿಸ್ತೀರಾ ಅಥವಾ ಏನ್ ಮಾಡ್ತೀರಾ? ನಿಮ್ ನಿರ್ಧಾರ ಏನು?
ಇಲ್ಲ, ನಾನು ಹೇಳ್ತಾ ಇದ್ದೀನಿ, ಸುತ್ತೋಲೆಯಲ್ಲಿ ಕೆಲ ಅಂಶಗಳು ನಮ್ಗೆ ಆಕ್ಷೇಪ ಇದೆ.
ಹ್ಮ್
ನಾನು ಅದಕ್ಕೆ ಏನ್ ಹೇಳಿದ್ದೀನಿ, ನೀವು ಅಮೆಂಡ್ ಮಾಡಿ ನಿಮ್ ಸುತ್ತೋಲೆನ ರಿವೈಸ್ ಮಾಡ್ಕೊಳ್ಳಿ. ಧಮಕಿ ಹಾಕಿ ಕ್ರಿಮಿನಲೈಸೇಷನ್ನು, ಪೆನಲೈಸೇಷನ್ನು, ಕಂಟೆಂಪ್ಟು ಅನ್ನುವಂಥ ಧಮಕಿ ಹಾಕೋದಿಕ್ಕೆ ನಾವು ಪಾರ್ಟಿ ಅಲ್ಲ.
ಹ್ಮ್ ಹ್ಮ್
ಆದ್ರೆ ನಿಮ್ಮ ನಿಯಮವನ್ನ ನಾವು ಪಾಲಿಸೋದಿಕ್ಕೆ ರೆಡಿ ಇದೀವಿ. ಯಾವ ತರ ಇರ್ಬೇಕು? ಜಾಗೃತಿ ಮೂಡಿಸೋ ತರ ಇರ್ಬೇಕು.
ಹೌದು.
ಅದು ಬಿಟ್ಬಿಟ್ಟು ನಮ್ಮ ಹತ್ರ ಕೆಲಸ ತಗೊಳಕ್ ನಾಯಿ ಲೆಕ್ಕ ಹಾಕಕ್ ನಮ್ಮ ಹತ್ರ ನಾವೇನ್ ನಿಮ್ಮ ಏಜೆನ್ಸಿನ?
ಇವತ್ ನಾಯಿ ಆಯ್ತು, ನಾಳೆ ಬೇರೆ ಬೇರೆ ವಿಚಾರಗಳೆಲ್ಲ ಬರುತ್ತೆ.
ಇದು ಇದ್ದಿದ್ದೆ. ಆದ್ರೆ ಇದು ತುಂಬಾ ನಮ್ಮನ್ನ ತುಂಬಾ ಕೀಳಾಗಿ ನೋಡ್ತಕ್ಕಂಥ ಕೆಲಸ, ಇದು ಆಗ್ಬಾರ್ದು. ನೀವು ನಿಮ್ ಕೈಯಲ್ಲಿ ನಿಯಂತ್ರಣ, ನಾಳೆ ಕಸನೂ ಎತ್ತಿಸ್ತೀರಿ, ಕಸ ಎತ್ತಿಸ್ತೀರಾ, ಪಕ್ಕದಲ್ಲಿರೋ ಗಾರ್ಬೇಜ್ ನಮ್ಮ ಹತ್ರನೇ ಎತ್ತಿಸ್ತೀರಾ ನೀವು?
ಏ ಯಾಕೆ ಈ ತರದ ಐಡಿಯಾ ಯಾರು ಕೊಡ್ತಾರೆ ಅವ್ರಿಗೆ? ಹ ಈ ತರದ ಐಡಿಯಾ ಎಲ್ಲ ಯಾರು ಕೊಡ್ತಾರೆ?
ಇಲ್ಲ ನಾವೇ ಎತ್ಬಿಟ್ಟು ನಿಮಗೆ ಮುಖಭಂಗ ಮಾಡ್ಬೇಕಾಗತ್ತೆ.
ಈ ತರದ ಎಲ್ಲ ಈ ತರದ ಐಡಿಯಾ, ಈ ತರದೆಲ್ಲ ಐಡಿಯಾಗಳು ಯಾರು ಯಾವ ಅಂದ್ರೆ ಯಾರು ಬರುತ್ತೆ, ಯಾಕೆ ಬರುತ್ತೆ ಈ ತರ ಈ ತರದ ಐಡಿಯಾಗಳೆಲ್ಲ?
ಈ ಐಡಿಯಾಗಳು ಯಾರು ಕೊಡ್ತಾರೋ ಅವ್ರ ಮನಸಾಕ್ಷಿ ಕೇಳ್ಕೊಬೇಕು.
ಹ್ಮ್
ಈ ಐಡಿಯಾಗಳು ಯಾವ ಅಧಿಕಾರಿಗಳು ಕೊಡ್ತಾರಲ್ಲ ಅವ್ರ ಮನಸಾಕ್ಷಿ ಕೇಳ್ಕೊಬೇಕು, ನಾವ್ ಮಾಡ್ತಾ ಇರೋದು ಸರಿನಾ ಅಂತ. ನಿಮ್ಮ ನಾನು ಹೇಳ್ತೀನಿ, ಸಂಬಳ ತಗೊಂಡು ಕೂತ್ಕೊಂಡಿದ್ದೀರಲ್ಲ, ನಿಮ್ಮ ಹೆಂಡತಿ ಮಕ್ಕಳನ್ನ ಬಿಡಿ ಆ ಕೆಲ್ಸಕ್ಕೆ, ನೋಡೋಣ. ನಿಮ್ಮ ಹೆಂಡತಿ ಮಕ್ಕಳನ್ನ ಬಿಡಿ ಸ್ವಾಮಿ.
ನೀವೇನೋ ಶಶಿಕುಮಾರ್, ಇವ್ ನೀವೇನೋ ಕಾ ಅಂದ್ರೆ ಏನು ಖಾಸಗಿ ಶಿಕ್ಷಣ ಸಂಸ್ಥೆಗಳು ನೀವು ಈ ರೀತಿ ಪ್ರಬಲವಾಗಿ ವಿರೋಧ ವ್ಯಕ್ತಪಡಿಸಿದ್ರ, ಆದ್ರೆ ಸರ್ಕಾರಿ ಶಾಲೆಗಳಲ್ಲಿ ವಿರೋಧ ವ್ಯಕ್ತಪಡಿಸಕ್ ಆಗೋದಿಲ್ಲ, ಸುಮ್ನೆನೂ ಕೂಡ ಕೂರೋಕ್ ಆಗೋದಿಲ್ಲ ಅಂತ ಪರಿಸ್ಥಿತಿ ಅವ್ರಿಗಿದೆ ಅಲ್ವಾ ಈಗ?
ಏನಿಲ್ಲ, ಅವರ ಮುಖಂಡರು ತುಂಬಾ ಬಲಶಾಲಿಗಳು ಇದ್ದಾರೆ, ಧೈರ್ಯವಾಗಿ ಮಾತಾಡ್ಬೇಕು.
ಹಾ ಹ್ಮ್
ಅವ್ರೇನಾರ ಕಾಂಪ್ರಮೈಸ್ ಆದ್ರೆ ಅಧಿಕಾರಿಗಳ ಮಧ್ಯ ಕೈ ಜೋಡಿಸಿದ್ರೆ ಅವ್ರು ಮಾತಾಡಲ್ಲ. ಅವರು, ನಾನು ಯಾವಾಗ್ಲೂ ಹೇಳ್ತೇನೆ, ಶಿಕ್ಷಣ ಸಂಘಟನೆಯ ಮುಖ್ಯಸ್ಥರುಗಳಿದಾರಲ್ಲ, ಅವ್ರ ಶಿಕ್ಷಕರ ಪರಿಸ್ಥಿತಿ ಅಥವಾ ಸಂಸ್ಥೆಗಳ ಪರಿಸ್ಥಿತಿ ಅವಲೋಕಿಸ್ಬಿಟ್ಟು ಮಾತನಾಡ್ಬೇಕು.
ಹ್ಮ್ ಹ್ಮ್
ಇಂಥವನ್ನೆಲ್ಲ ಈಗ ಸೆನ್ಸಸ್ಸಿಗೂ ಕೂಡ ಅವ್ರು ಒಪ್ಕೊಂಡು ನಾವು ಮಾಡ್ಕೊಡ್ತೀವಿ ಅಂದ್ರು.
ಹ್ಮ್
ಮಾಡ್ಕೊಟ್ಟಾಗ ಅನ್ಯಾಯ ಆಗಿದ್ ಯಾರಿಗೆ? ಇವ್ರ ಮಕ್ಳಿಗಲ್ವಲ್ಲ, ಈ ರಾಜ್ಯದ ಬಡವ್ರ ಮಕ್ಕಳಿಗೆ ತಾನೇ ಅನ್ಯಾಯ ಆಗಿದ್ದು.
ಮಕ್ಕಳಿಗೆ. ಹೌದು.
ಸರ್ಕಾರಿ ಶಾಲೆಯಲ್ಲಿ ಓದುವಂತ ಮಕ್ಕಳಿಗೆ ತಾನೇ ಅನ್ಯಾಯ ಆಯ್ತು, ಹತ್ತನೇ ಕ್ಲಾಸ್ ಮಕ್ಕಳಿಗೆ ತಾನೇ ಅನ್ಯಾಯ ಆಗ್ತಾ ಇತ್ತು.
ಹ್ಮ್ ಹ್ಮ್
ಇವತ್ತು ಫಲಿತಾಂಶದ ಬಗ್ಗೆ ಇಷ್ಟೆಲ್ಲ ಕಷ್ಟ ಬೀಳ್ತಾ ಇದ್ದಾರೆ ಮೇಲಧಿಕಾರಿಗಳು. ಆದ್ರೆ ಅದಕ್ಕೆ ಒಂದ್ ಕಡೆ ಅವ್ರು ಕಷ್ಟ ಬೀಳ್ತಾರೆ, ಇನ್ನೊಂದ್ ಕಡೆ ಈ ತರದ್ದು ಕೂಡ ಒಂಥರ ತಡೆಗೋಡೆ ಅಲ್ವಾ?
ಹೌದು, ನಿಜ. ಈಗ ಈ ಮೂಲಕ ನೀವು ಸರ್ಕಾರಕ್ಕೆ ಹೇಳಕ್ ಬಯಸ್ತೀರಿ ಈಗ?
ದಯವಿಟ್ಟು ಒಳ್ಳೆ ರೀತಿಯಲ್ಲಿ ಆಲೋಚನೆ ಮಾಡಿ.
ಅಥವಾ ಆ
ನಮ್ಮ ಸಹಕಾರವನ್ನ ನಮಗೊಂದು ಲಿಮಿಟೇಷನ್ ಇರುತ್ತೆ, ಆ ರೀತಿಯಲ್ಲಿ ಪಡೀರಿ.
ಹಾ
ದೌರ್ಜನ್ಯ ಮಾಡಿ, ದಬ್ಬಾಳಿಕೆ ಮಾಡಿ, ಕಡ್ಡಾಯವಾಗಿ ಇದನ್ನ ಮಾಡಬೇಕು, ಮಾಡಿಲ್ಲ ಅಂದ್ರೆ ನಿಮ್ಮ ಮೇಲೆ ಕಂಟೆಂಪ್ಟ್ ಆಗತ್ತೆ, ಇದೆಲ್ಲ ಮಾಡಬಾರ್ದು. ನಮಗೆ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಮಾಡಿ. ನಮ್ಮ ಮಕ್ಕಳಲ್ಲಿ ತಿಳುವಳಿಕೆ ಕೊಡ್ತೇವೆ, ಪಾಲಕ ಪೋಷಕರಿಗೆ ತಿಳುವಳಿಕೆ ಕೊಡ್ತೇವೆ, ನಾವು ಆದಷ್ಟು ನಿಯಂತ್ರಣ ಮಾಡ್ತೇವೆ. ಆದ್ರೆ ಕಡ್ಡಾಯಗೊಳಿಸಿ ಹಿಂಗೆ ಮಾಡ್ಬೇಕು, ನಿಮ್ಮಿಂದ ಅದಿ ಒಂದಷ್ಟು ಜನನ ನಿಯೋಜಿಸ್ಬೇಕು, ನೋಡಲ್ ಅಧಿಕಾರಿ ನೇಮಿಸ್ಬೇಕು, ಅವರಿಂದ ಅಕೌಂಟಬಿಲಿಟಿ ಇರ್ಬೇಕು, ತಿಂಗಳಿಗೆ ಒಂದ್ಸಲ ಮೀಟಿಂಗ್ ಮಾಡಿ ಎಲ್ಲ ಅಪ್ಡೇಟ್, ಇವೆಲ್ಲ ಬಿಹೈಂಡ್ ಅವರ್ ಅಥವಾ ನಿಮ್ಮ ಜುಡಿಡಿಕ್ಷನ್ ಅಲ್ಲಿ ಕೊಡ್ತಕ್ಕಂಥ ಕೆಲಸ ಅಂತ ನಾನು ಭಾವಿಸ್ತೇನೆ.
ಓಕೆ, ಧನ್ಯವಾದ ಶಶಿಕುಮಾರ್ ಅವರೇ ಮಾತಾಡೋದಕ್ಕೆ. ವೀಕ್ಷಕರೇ, ಇದು ಶಶಿಕುಮಾರ್ ಡಿ ಶಶಿಕುಮಾರ್ ಅವರ ಮಾತು ಮತ್ತು ಬಹಳ ಸ್ಪಷ್ಟವಾಗಿ ಕೂಡ ಅವ್ರು ಹೇಳಿರುವಂತದ್ದು, ಮಾನವೀಯತೆಯಿಂದ ಅಥವಾ ಒಂದು ಒಂದು ರಿಕ್ವೆಸ್ಟ್ ರೀತಿಯಲ್ಲಿ ಕೂಡ ನಮ್ಮ ಜೊತೆ ಮಾತಾಡಿ, ಸೌಹಾರ್ದಯುತವಾಗಿ ಮಾತಾಡಿ, ಆದ್ರೆ ಆರ್ಡರ್ ಮಾಡೋ ರೀತಿಯಲ್ಲಿ ಕೂಡ ಇರಬಾರ್ದು. ಶಾಲಾ ಶಿಕ್ಷಣ ಸಂಸ್ಥೆಗಳಲ್ಲಿ ನಾಯಿಗಳನ್ನ ಕಂಟ್ರೋಲ್ ಮಾಡುವಂಥದ್ದು ಅಥವಾ ನಾಯಿಗಳು ಬರದ ರೀತಿಯಲ್ಲಿ ಕೂಡ ನೋಡ್ಕೊಳ್ಳುವಂಥದ್ದು ಜವಾಬ್ದಾರಿ, ನಾವು ಅದನ್ನ ಮಾಡ್ತೀವಿ. ಸುತ್ತಮುತ್ತ ಇರುವಂತಹ ಶಾಲೆಗಳ ಸುತ್ತಮುತ್ತ ಅಕ್ಕಪಕ್ಕದ ರಸ್ತೆಗಳಲ್ಲಿ ಇರುವಂತಹ ನಾಯಿಗಳನ್ನೆಲ್ಲ ನೀವು ಕೌಂಟ್ ಮಾಡಿ ವರದಿ ಕೊಡ್ಬೇಕು. ಅದಾದ ಬಳಿಕ ಪ್ರತಿ ಹದಿನೈದು ದಿವಸಕ್ಕೊಮ್ಮೆ ಸಭೆ ನಡೆಸಬೇಕು. ಈ ತರದ್ದೆಲ್ಲ ಆದೇಶಗಳು ಮಾಡಬಾರ್ದು. ಆದೇಶಗಳನ್ನ ಮಾರ್ಪಾಟು ಮಾಡಿ ಸೌಹಾರ್ದಯುತವಾಗಿ ನಮ್ಮ ಜೊತೆ ವರ್ತಿಸಿ ಅಂತ ನೇರವಾಗಿ ಹೇಳಿರುವಂತದ್ದು ಮತ್ತು ಪತ್ರವನ್ನು ಕೂಡ ಬರೆದಿರುವಂತದ್ದು. ಸರ್ಕಾರ ಇದನ್ನ ಪರಿಗಣಿಸುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.